ದಿವಂಗತ ಶ್ರೀ ಶಾಂತಪ್ಪ ಪಾಟೀಲ ನರಿಬೋಳ ಅವರ ಹನ್ನೊಂದನೇ ಪುಣ್ಯ ಸ್ಮರಣೆ ಹಾಗೂ ಶಾಂತಶ್ರೀ ಪ್ರಶಸ್ತಿ ಪ್ರದಾನ ಮತ್ತು ಮಹಾಸಭೆಯ ಜಿಲ್ಲಾಧ್ಯಕ್ಷರಾದ ಶರಣಕುಮಾರ ಮೋದಿ ತಾಲೂಕಾ ಅಧ್ಯಕ್ಷರುಗಳಿಗೆ ಮತ್ತು ರಾಷ್ಟ್ರೀಯ ರಾಜ್ಯ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರುಗಳಿಗೆ, ಇನ್ನಿತರ ರಾಷ್ಟ್ರ ರಾಜ್ಯ ಪ್ರಶಸ್ತಿ ವಿಜೇತ ಸಾಧಕರಿಗೆ ಸನ್ಮಾನ ಸಮಾರಂಭ ನಗರದ ಸುವರ್ಣ ಸಭಾಭವನ ಕನ್ನಡ ಭವನ ಕಲಬುರಗಿಲಿ ಅಧ್ಯಕ್ಷರು ಶ್ರೀ ಶಾಂತಪ್ಪ ಪಾಟೀಲ್ ನರಿಬೋಳ ಪ್ರತಿಷ್ಠಾನ ಕಲಬುರಗಿ ಎಂ ಎಸ್ ಪಾಟೀಲ್ ನರಿಬೋಳ್ ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಹನ್ನೊಂದನೇ ಶಾಂತಪ್ಪ ಪಾಟೀಲ್ ನರಿಬೋಳವರ ಪುಣ್ಯ ಸ್ಮರಣೆ ಮತ್ತು ಶಾಂತಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಚಟಸ್ಥಲ ಬ್ರಹ್ಮ ಶಿವಮೂರ್ತಿ ಶಿವಾಚಾರ್ಯರು ದೇವಪುರ ಮತ್ತು ಸ್ಟೇಷನ್ ಬಬ್ಲಾದ್ ಮಠದ ಪರ ಪರಮ ಪೂಜ್ಯರಿಗೆ ನಮ್ಮ ಕುಟುಂಬದ ಪರವಾಗಿ, ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾನ್ನಿಧ್ಯ ವಹಿಸಿದ್ದಕ್ಕಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಆತ್ಮೀಯರು ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ತುಂಟಂದಾರಿ ಸಿದ್ಧಲಿಂಗೇಶ್ವರ ಮಠ ರುದ್ನೂರು ಪರಮ ಪೂಜ್ಯರು ಕೂಡ ನಮ್ಮ ಕುಟುಂಬದ ಪರವಾಗಿ, ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ದಿವಂಗತ ಶ್ರೀ ಶಾಂತಪ್ಪ ಪಾಟೀಲ ನರಿಬೋಳ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಮುಖಂಡರಾದ ಮಲ್ಲಿನಾಥ್ ಗೌಡ ಪಾಟೀಲ್ ಹಾಗೂ Dayananda Reddy Tiggavi M D metro multi speciality ಆಸ್ಪತ್ರೆ ಕಲಬುರಗಿ ಇವರಿಗೆ ಶಾಂತಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಶ್ರೀ ಬಸವೇಶ್ವರ ಹೀರಾ ಡಿವೈಎಸ್ಪಿ ರಾಷ್ಟ್ರಪತಿ ಪದಕ ವಿಜೇತರು ಶ್ರೀ ದೇವಿಂದಪ್ಪ ಗಣಮುಖಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತರು ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಐದು ಶಿಕ್ಷಕರಿಗೆ ಮಾಡಲಾಯಿತು.
ಇವತ್ತು ಅವರು ಇಲ್ಲದೆ ಇರಬಹುದು, ಆದರೆ ಅದರ ಘಮಘಮ ಪರಿಮಳ ಕರ್ಪೂರದಂತೆ ಇವತ್ತಿಗೂ ಬೆಳಗ್ತಾ ಇದೆ. ಹೀಗೆ ಶಾಂತಪ್ಪ ಪಾಟೀಲ್ ನರಿಬೋಳ್ ಅವರು ಅವರ ಒಳ್ಳೆಯತನದ ಒಂದು ಘಮಲನ್ನು ಇವತ್ತಿಗೂ ಈ ಸಮಾಜದಲ್ಲಿ ಜೀವಂತವಾಗಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಅವರನ್ನು ನೆನಪಿಸ್ಕೊಳ್ಬೇಕಾಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನಾಗಿ ನಾನು ಶಾಂತಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವಂಥ ಹಿರಿಯ ನಾಯಕರು ಮತ್ತು ನಮ್ಮೆಲ್ಲರ ಪಕ್ಷಾತೀತವಾಗಿ ಎಲ್ಲರೂ ಮೆಚ್ಚುವಂಥ ನಾಯಕರಾದ ಮಲ್ಲಿನಾಥ್ ಪಾಟೀಲ್ ಯಲ್ಗೋಡವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ರಾಜಕಾರಣದಲ್ಲಿ ಇರೋದೇ ಭಾಳ ವಿರಳ. ಅದರಲ್ಲೂ ಈಗ ನಾವು ನೋಡೋ ರಾಜಕೀಯ ಸ್ಪೀಡ್ನಾಗ ಮತ್ತು ಇವ್ರು ಬೆಳೆದಂಥ ನಾನು ಯಾಕಂದ್ರೆ ರೀಸೆಂಟ್ಲಿ ಒಂದು ಇಂಟ್ರಾಕ್ಷನ್ ಆಯಿತು ಅವ್ರದ್ದು ನಂದು, ಒಂದು ಮಾತಾಡಿದಾಗ ಭಾಳಷ್ಟು ವಿಚಾರಗಳು ಕಲ್ತ್ಕೊಂಡ ಮತ್ತು ಇನ್ನೂ ಜಾಸ್ತಿ ನಮ್ಮಂಥ ಯುವಕರು ಅಂಥ ರಾಜಕೀಯ ಮುಖಂಡರನ್ನ ಕಲಿಯೋದನ್ನೂ ಜಾಸ್ತಿ ಅದ. ಅದಕ್ಕೆ ನಾನು ಅವ್ರಿಗೆ ಈ ಪ್ರಶಸ್ತಿ ಅವ್ರಿಗೆ ಸನ್ಮಾನ ಮಾಡೋಂಥ ಪ್ರಶಸ್ತಿ ಕಾರ್ಯಕ್ರಮ ಭಾಗವಹಿಸೋದು ಅತ್ಯಂತ ಸಂತೋಷವಾಗುತ್ತೆ. ಹಾಗೂ ನಮ್ಮ ಡಾಕ್ಟರ್ ಅವರಿಗೂ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಈ ಆರೋಗ್ಯ ಸೇವೆಯಲ್ಲಿ ಮತ್ತು ನಮ್ಮ ಕಲಬುರಗಿ ನಗರದಲ್ಲಿ ಹೆಚ್ಚಿನ ಸೇವೆ ಸಿಗಲಿ ಮತ್ತು ಇಂಥ ಇಂಥ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಪರಂಪರೆ ಬೆಳೆಸಿರುವಂಥ ಎಂ ಎಸ್ ಪಾಟೀಲ್ ನರಿಬೋಳ್ ಅವರಿಗೆ ನಾನು ಅತ್ಯಂತ ನಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಈ ತಂದೆಯವರ ಒಂದು ಪುಣ್ಯ ಸ್ಮರಣೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿ ಮತ್ತು ಇಂಥ ಪ್ರಶಸ್ತಿ ಕೊಟ್ಟು ಮತ್ತು ಬೇರೆಯವ್ರಿಗೂ ಮುಂದೆ ಬರೋ ದಿನಗಳಲ್ಲಿ ಪ್ರಶಸ್ತಿ ತೊಗೊಳ್ಳೋಂಥ ಒಂದು ಪ್ರೇರೇಪಿಸೋದು ಕಾರ್ಯಕ್ರಮ ಇದು. ಬೇರೆಯವ್ರಿಗೆ ಎಂಕರೇಜ್ಮೆಂಟ್ ಮಾಡ್ದಂಗೆ ಅದ. ಯಾಕಂದರೆ ಎಂ ಎಸ್ ಪಾಟೀಲ್ ನರಿಬೋಳ್ ಅವರು ನಾನು ಒಂದು ಏಳೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ. ಈಗ ಆ ಕಡೆ ಹಳೆ ಮೈಸೂರು ಭಾಗದಾಗ ಹೆಂಗೆ ವಾಟಾಳ್ ನಾಗರಾಜರಲ್ಲ, ಹಂಗೆ ಕಲ್ಯಾಣ ಕರ್ನಾಟಕನಾಗ ವಾಟಾಳ್ ನಾಗರಾಜ್ ಜಾಗ ಯಾರಾದ್ರು ತುಂಬೋದಂದ್ರೆ ಅದು ಎಂ ಎಸ್ ಪಾಟೀಲ್ ನರಿಬೋಳ್. ಯಾಕಂದ್ರೆ ಒಂದು ನಾಡು ನುಡಿ ಮತ್ತು ನಮ್ಮ ಪ್ರಾದೇಶಿಕತೆಗೆ ಬಂದಾಗ ಅತ್ಯಂತ ಹೆಚ್ಚಿನ ಮಹತ್ವ ಕೊಟ್ಟು ಮತ್ತು ಈ ಭಾಗದಾಗ ಏನೇ ಒಂದು ನಮ್ಮ ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದಾಗ ಏನೇ ಒಂದು ನ್ಯೂನತೆಗಳಾದಾಗ ಅದನ್ನು ಫಸ್ಟ್ ಪ್ರಶ್ನಿಸುವ ಧೈರ್ಯ ಇರೋದು, ಸಮಾಜದಲ್ಲಿ ಏನೇ ಒಂದು ಕೆಲಸ ಆದ್ರೆ ಯಾಕಂದ್ರೆ ಇಲ್ಲಿ ನೋಡಿದ ವೀರಶೈವ ಸಮಾಜದ ಎಲೆಕ್ಷನ್ ಇದ್ದಾಗೂ ಏನೇ ಒಂದು ನ್ಯೂನ್ಯತೆಗಳಿದ್ರು ಫಸ್ಟ್ ಪ್ರಶ್ನಿಸೋರು ನಮ್ಮ ಎಂ ಎಸ್ ಪಾಟೀಲ್ ನರಿಬೋಳ್ ಅವರು. ಅವರು ಕಾರ್ಯಕ್ರಮ ಇನ್ನೂ ಇದೇ ರೀತಿ ಒಂದು ಎಂಕರೇಜ್ಮೆಂಟ್ ಇರಲಿ ಅವರಿಗೆ, ಮತ್ತು ಇನ್ನೂ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ದೇವರು. ಯಾಕಂದರೆ ಈಗ ನಾನು ಹೇಳ್ದಂಗೆ ಅದೇ ನಮ್ಮ ನಮ್ಮ ಭಾಗದ ವಾಟಾಳ್ ನಾಗರಾಜ್ ಅಂದರೆ ಎಂ ಎಸ್ ಪಾಟೀಲ್ ನರಿಬೋಳ್ ಅಂತ ನಾವು ಒಂದು ಹೇಳ್ಬೋದು. ಯಾಕಂದರೆ ಅಂಥ ಒಂದು ಕಾರ್ಯಕ್ರಮ ಇನ್ನೂ ಮಾಡಲಿ. ಮತ್ತು ಈ ಶಾಂತಶ್ರೀ ಪ್ರಶಸ್ತಿಯ ಹನ್ನೊಂದನೇ ಪುಣ್ಯಸ್ಮರಣೆಯ ಶಾಂತಪ್ಪ ಪಾಟೀಲ್ ಅವ್ರ ನರಿಬೋಳ್ ಬಗ್ಗೆ ಅವರು ಭಾಳ ಕೇಳಿದ್ ನಾ ಹಿರಿಯರು. ಅವರು ಒಬ್ಬ ಕನ್ನಡದ ಕಟ್ಟೋಳು ಆಗಿ ಈ ನಮ್ಮ ಭಾಗದಲ್ಲಿ ದುಡಿದಿದ್ದಾರೆ.
ತಂದೆಯವ್ರನ್ನ ಸ್ಮರಣೆ ಮಾಡೋದು ಮತ್ತು ಅವರ ಪುಣ್ಯತಿಥಿಯನ್ನು ಸಾರ್ವತ್ರಿಕವಾಗಿ ಮಾಡೋದು, ನಾನು ಬಹುಶಃ ಇದು ಎರಡನೇ ಕಾರ್ಯಕ್ರಮ ನೋಡ್ತಾ ಇರೋದು. ನನ್ನ ಇಪ್ಪತ್ತೈದು ವರ್ಷಗಳ ಪೊಲೀಸ್ ಜೀವನದಲ್ಲಿ ಇದು ಎರಡನೇ ಕಾರ್ಯಕ್ರಮ ನೋಡ್ತಾ ಇರೋದು. ಹೀಗೆ ನಮ್ಮ ತಾತ ಶ್ರೀ ಹನುಮಂತರ ಹೀರಾ ಆಳಂದ ತಾಲೂಕು ರುದ್ರವಾಡಿಯಲ್ಲಿ ಇದ್ದಾರೆ. ಅವರು ನಮಗೆ ಮಾರ್ಗದರ್ಶಕರಾಗಿದ್ದರು. ಅವರ ಆಧ್ಯಾತ್ಮಿಕ ಸೇವೆ, ಪರಿವಾರದ ಎಲ್ಲ ಸದಸ್ಯರ ಸೇವೆ ನಮಗೆ ಈ ಒಂದು ವೃತ್ತಿ ಹಂತಕ್ಕೆ ನಮ್ಮ ಗ್ರಾಮ ಮಟ್ಟದಿಂದ, ರುದ್ರವಾಡಿಯಿಂದ ಆಳಂದ, ಕಲಬುರಗಿ ರಾಜ್ಯದಿಂದ ರಾಷ್ಟ್ರಪತಿ ಭವನದವರೆಗೆ ಕರ್ಕೊಂಡು ಹೋಗಲಿಕ್ಕೆ ಈ ಥರ ಹಿರಿಯರು ಶಾಂತಪ್ಪಣ್ಣವರು ಮತ್ತು ಎಂ ಎಸ್ ಪಾಟೀಲ್ ಅವರು, ಅವರ ಹಿರಿಯರ ಕುಟುಂಬದ ಜೀವಿಗಳ ಒಂದು ಪುಣ್ಯ ಸ್ಮರಣೆ ಮಾಡ್ತಾರೆ ಅಂದರೆ ಅವರಲ್ಲಿ ನೋಡಿ, ಅದಕ್ಕೆ ದೊಡ್ಡವರು ಹೇಳ್ತಾರೆ, ಯಾರ ಮಕ್ಕಳಿಗೆ ದುಡ್ಡು ಕೊಡ್ತಾರೆ, ಯಾರ ಮಕ್ಕಳಿಗೆ ಐಶ್ವರ್ಯ ಅಥವಾ ಶಿಕ್ಷಣ ಕೊಡ್ತಾರೆ ಅವರು ನಿಜವಾದಂಥ ತಂದೆ ತಾಯಿಗಳಲ್ಲ. ಯಾರ ಮಕ್ಕಳಿಗೆ ಸಂಸ್ಕಾರ ಕೊಡ್ತಾರೆ ಅವರು ನಿಜವಾದಂಥ ತಂದೆ ತಾಯಿಗಳು, ಅವರು ನಿಜವಾದಂಥ ಗುರುಗಳು ಅಂತ. ಸೊ ಹಾಗಾಗಿ ಶಾಂತಪ್ಪಣ್ಣವ್ರ ಹತ್ರ ಅವರ ಗುಣಗಾನವನ್ನು ಈಗಾಗಲೇ ಅಕ್ಕಂದರು ಭಾಳ ಪ್ರೀತಿಪೂರ್ವಕವಾಗಿ ತಮ್ಮ ಮುಂದೆ ಅದನ್ನು ಪ್ರೆಸೆಂಟ್ ಮಾಡಿದ್ರು. ಜೊತೆಗೆ ಇನ್ನೊಬ್ಬ ಸಹೋದರರು ಸಹ ಅವರ ಒಡನಾಟವನ್ನು ಸ್ಮರಿಸಿದ್ರು. ಅದನ್ನು ಒಡನಾಟದಲ್ಲಿ ಇರದಿದ್ರೂ ಸಹ ಅವರ ಆ ಒಂದು ಭವ್ಯ ನೆನಪುಗಳಿದೆಯಲ್ಲ, ಆ ಫ್ರೆಗ್ನೆನ್ಸ್ ಅಂತ ಹೇಳ್ತೀವಿ, ಅಂದ್ರೆ ಆ ಸುಂದರವಾದಂಥ ಭಾವನೆಗಳು ಇವತ್ತು ನಮ್ಮನ್ನು ಗುರುತಿಸಿ ಇಲ್ಲಿ ಕರೆಸಿದ್ವಿ. ಅದರ ಜೊತೆಗೆ ನಮಗೆ ಸನ್ಮಾನವನ್ನು ಮಾಡಿದ್ರೆ ಅದರ ಅರ್ಥ ಎಲ್ಲೋ ಒಂದು ಆ ಸಂಸ್ಕಾರ ಪುಣ್ಯ ಭಾವನೆಯ ಭಾವಗಳು ಇಲ್ಲಿ ಎದ್ದು ಕಾಣಿಸ್ತಾ ಇದ್ವು. ಇದು ಮುಂದುವರಿತಾ ಹೋಗ್ಬೇಕು. ಸೊ ಅದಕ್ಕೆ ಶಾಂತಪ್ಪಣ್ಣವರಾಗಲಿ ಹಿರಿಯರಾಗಲಿ ಒಂದು ಮಾತು ಹೇಳ್ತಾರೆ, ನಾನು ಅದು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಏನಂದ್ರೆ, ಜೀವನದಲ್ಲಿ ನಾವು ಎರಡು ಅದನ್ನು ಬಹಳ ದೂರ ಇಡಬೇಕು. ಆಗ ನಾವು ಹಿರಿಯರು ಅಂದರೆ ಮಾನವರಿಂದ ಮಹಾಮಾನವರಾಗ್ತೀವಿ, ಮಹಾಮಾನವರಿಂದ ದೇವಮಾನವರಾಗ್ತೀವಿ ಅನ್ನೋದಕ್ಕೆ ಇದು ಒಂದು ಸಾಧನೆ ಆಗ್ಬೋದು. ಒಂದು ದ್ವೇಷ ಮತ್ತು ದೋಷ.
ನಾನು ಈಗ ಒಂದು ಎರಡು ತಿಂಗಳದಿಂದ ಕೋರ್ಟ್ನಾಗ ಹೋಗಿ ಕುಂತಿದ್ದೆವು ಒತ್ತಟಿ. ಕುಂತ ಹೊತ್ನ್ಯಾಗ ಹಿಂಗೆ ಮಾತಿಗೆ ಮಾತ ನಡೀತಾ ಅವ್ರಿಗೆ ನಮ್ಗೆ ಏನದ್ರಿ ಗೌಡ್ರೆ ನಿಮ್ದು ಅನ್ನೋದು, ನಮಗೂ ಒಂದು ನೂರು ಎಕರೆ ದೇಡ್ನೂರು ಎಕರೆ ಜಮೀನು ಅದ ರೀ, ನಮ್ಮದು ಹಿಂಗೆ ಇಬ್ಬರು ಮಕ್ಕಳಾರ, ನಮಗೆ ನಾಲ್ಕು ಮಂದಿ ಹೆಣ್ಮಕ್ಳಾರ, ಹಂಗೆ ನನ್ನ ಕತೆ ನಾ ಹೇಳಿದೆ. ಅವ್ರ ಕತೆ ಏನದ ಅವ್ರು ಹೇಳಿದ್ರು, ನನಗೆ ದೋನ್ಸೆ ಎಕರೆ ಜಮೀನು ಅದ ರೀ ಗೌಡ್ರೆ, ಎಲ್ಲ ಇದಾದ್ರಿ, ಒಬ್ಬ ಮಗ ಅನ್ರಿ ಅಮೇರಿಕದಾಗ ಅನ್ರಿ ಅಂದ್ರೆ ಭಾರಿ ಆಯ್ತು ಬಿಡ್ರಿ ಅಂದೆ ನಾನು. ಅವ ಅಂದ, ಪುಣ್ಯಾತ್ಮ ಗೌಡ್ರೆ, ಆ ಸುಳಮಗ ತುಣೇನು ಬೆಂಕಿ ಹಚ್ತೀರೇನ್ರಿ? ನಾ ಇಲ್ಲಿ ಮೂರು ಸಾವಿರ ರೂಪಾಯಿ ಕೊಟ್ಟು ಒಂದು ಹಳಿ ಮುದುಕಿಗೆ ಏನದ ಅಡುಗೆ ಮಾಡ್ಲಿಕ್ಕೆ ನೀವು ಒಮ್ಮೆ ಹಾಕಿದ್ರೆ ಕೂಳು ಹಾಕ್ತದೆ, ಎರಡು ಬಿಸಿ ರೊಟ್ಟಿ ಇಲ್ಕಂದ್ರೆ ಅದನ್ನು ಹಾಕೋದಿಲ್ಲ. ನನ್ನ ಹಣೆ ಬಾರ ದೇವರೇ ಬಲ್ಲ, ಅದು ಹುಟ್ಟೋದಕ್ಕಿಂತ ಮೊದಲು ಸಾಯದಿತ್ತು ಪಾಡತ್ತಂದವ್ರು. ಇಂಥ ಪರಿಸ್ಥಿತಿ ಭಾಳ ಮಂದಿ ಮನ್ಯಾಗ, ಎಲ್ಲರ ಮನ್ಯಾಗ ಭಾಳ ಮಂದಿ ಅತ್ತಿ ಚಲೋ ಇದ್ದಾರ, ಸೊಸೆ ಚಲೋ ಇರಲ್ಲ, ಸೊಸೆ ಚಲೋ ಇದ್ದಾರ ಅತ್ತಿ ಚಲೋ ಇರಲ್ಲ, ಮಗ ಚಲೋ ಇದ್ದಾರ ತಂದೆ ಚಲೋ ಇರಲ್ಲ. ಹಿಂಗೆ ಪ್ರತಿಯೊಬ್ಬರು ಎಲ್ಲರೂ ಹೇಳ್ತಾರೆ. ಭಾಳ ಮಂದಿ ಏನದ ನಾವು ನೋಡ್ತೀವಿ, ಭಾಳ ಮಂದಿ ಶ್ರೀಮಂತರು ಒಬ್ರು ಏನದ ಬಂಗ್ಲೆ ನೋಡಿ ಅವ್ರ ಕಾರ್ ನೋಡಿ ಏನಪ್ಪ ಅವ ನಾಲ್ಕು ಗಾಡಿ ಇಟ್ಟನ, ಅವ ಎಂಟು ಗಾಡಿ ಇಟ್ಟನ, ಹತ್ತೆಂಟು ಮನೆ ಅವ, ಏನು ಸುಖ ಇಲ್ಲ ಅವಕ್ಕೆ. ಅವು ನೋಡಿ ನಾವಂತೀವಿ, ನಾವು ಎಷ್ಟದಪ್ಪ ಇವಂದಂತೀವಿ. ಅವಕ್ಕೇನದ ಮಕ್ಕಳರ ಇರಲ್ಲ, ಮಲಗಳ ಇರಲ್ಲ, ಸುಡ್ಗಾಡ ಐತಿ, ಅದು ಕಿಡ್ನಿಯಲ್ಲೇ ಫೇಲ್ ಆಗಿರ್ತಾವ, ಲಿವರಲ್ಲೇ ಹೋಗಿರ್ತಾವ. ಅವ್ರ ಹಣೆ ಬರ ಅವ್ರಿಗೆ ಬರ್ತು. ಪ್ರತಿಯೊಬ್ಬರ ಬಲ್ಲಿ ನೀತಿ ರೀತಿ ನೀತಿ ಎಂಬುದೇ ಹೋಗ್ಬಿಟ್ಟದ. ಇವ್ರು ನಮ್ಮ ಡಿಪಾರ್ಟ್ಮೆಂಟ್ ಸಾಹೇಬ್ರು ಇದ್ರೆ ಪಾಠ ಹೇಳ್ತಿದ್ದೆ ನಾವು ಅವ್ರಿಗೆ. ಯಾಕಂದ್ರೆ ನನ್ನ ಐವತ್ತು ವರ್ಷದ ಜೀವನದೊಳಗೆ ಒಂದು ಕೆಟ್ಟ ಕೆಲಸ ನಾ ಮಾಡಿಲ್ಲ. ಒಂದೇ ಪಾರ್ಟಿ ಬೆನ್ನತ್ತಿದ್ದೊಂದೇ ನನ್ನ ತಪ್ಪ. ಯಾವ ಪಾರ್ಟಿಗೆ ಬೆನ್ನತ್ತಿ ಐವತ್ತು ವರ್ಷ ಇವತ್ತೇನದ ಸಿಂಡಿಕೇಟ್ ಇಂಡಿಕೇಟ್ ಆದ್ಲಿಂದನೂ ಇವತ್ತೇನದ ನಾವು ಜೇವರಿಗೆಯಲ್ಲಿ ಕಾಂಗ್ರೆಸ್ ಸೋಲಿಸ್ಬೇಕೆಂಬುದು ಒಂದೇ ಛಲದಲ್ಲಿಂದ ಇವತ್ತೇನದ ನಾವು ಐವತ್ತು ವರ್ಷ ಬಂದು ಐವತ್ತು ವರ್ಷ ಒಂದೇ ಛಲವತ್ತು ಬಂದದಕ್ಕೆ ನಾ ಇವತ್ತೇನದ ಇದೇ ಸ್ಟೇಜ್ನಾಗ ಕುಂತಿ ನೂರು ಎಕರೆ ಹೊಲ, ದೀಡ್ಸೆ ಎಕರೆ ಹೊಲ ಅದ, ಆದ್ರೆ ನನ್ನ ಗತಿ ದೇವರೇ ಬಲ. ಪರಿಸ್ಥಿತಿ ರಾಜಕೀಯ ಮಂದಿ ಕೆಲವು ಮಂದಿದು ಹಿಂಗದ, ಕೆಲವು ಮಂದಿದು ನೋಡ್ತೀವಿ ನಾವು, ನೋಡ್ತೀವಿ ಏನಪ್ಪ ಏನದ ಇವತ್ತ ಮುಂಜಾನತ್ತ ಒಂದು ಪಾರ್ಟಿ ಇರ್ತಾವ, ಸಂಜೆಗೆ ಒಂದು ಪಾರ್ಟಿ ಹೋಗ್ತಾವ, ಎಮ್ ಎಲ್ ಎ ಇರ್ತಾವ, ಮನಿ ಮಿನಿಸ್ಟರ್ ಆಗಿರ್ತಾವ, ಯಾವ ಏನು ಹೇಳ್ತಾವ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಗಳಿಸಿ ಹೋಗ್ತಾರ, ಎರಡು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಗಳಿಸಿ ಅವನ್ ತೊಗೊಂಡು ಹೋಗ್ತೀರ ಬೆಂಕಿ ಹಚ್ಚಿ. ನಿಮಗಿರೋದು ಅದೇ ನಾಲ್ಕು ಏಳು ಜಾಗದಾಗ. ನಾವೇನು ಆರಾಮ ನೋಡಿ ಈಗ ಏನದ ನಾವು ಈಗ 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 ಇಲ್ಲ ಇಲ್ಲಿ ಬಾ ಇಲ್ಲಿ ಕುಂತೀವಿ, ಮತ್ತೆ ಅಲ್ಲಿ ಹೊಲಕ್ಕೆ ಹೋದೇವಪ್ಪ.
ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಹೇಳಿದಷ್ಟೇ, ಶಾಂತಪ್ಪ ಪಾಟೀಲ್ ನರಿಬೋಳಿಯವರು ನಮ್ಮ ಜೇವರ್ಗಿ ತಾಲೂಕಿನ ಚಿರಪರಿಚಿತ ವ್ಯಕ್ತಿ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಅಂತ ಚಿರಪರಿಚಿತ ವ್ಯಕ್ತಿ. ಯಾಕಂದರೆ ಅವರು ಇಡೀ ಜೀವಮಾನದಲ್ಲಿ ಕನ್ನಡ ಪರವಾದಂಥ ಅವ್ರು ಮಾಡ್ಕೊಂಡು ಬಂದಂಥ ಕೆಲಸ, ನಮ್ಮ ಜೇವರ್ಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರು ಇಡೀ ಜೀವನ ಶಾಂತಪ್ಪ ಪಾಟೀಲ್ ಅಂದರೆ ಹೆಸರು ಹೇಗೆ ಯಾವ ರೀತಿ ಶಾಂತ ಯಾವ ಶಾಂತಪ್ಪ ಪಾಟೀಲ್ ಅಂತ ಅನ್ನೋದು ಅದೇ ರೀತಿ ಶಾಂತ ಚಿತ್ತರಾಗಿ ಅಷ್ಟೆಲ್ಲ ಒಂದು ಆ ವಯಸ್ಸಿನಲ್ಲಿಯೂ ಕೂಡ ಪ್ರತಿಯೊಬ್ಬರಿಗೆ ಸಿಕ್ಕವರಿಗೂ ಕೂಡ ಒಂದು ನಗುಮುಖದಿಂದ ಮಾತನಾಡ್ತಾ ಒಂದು ಶಾಂತ ರೀತಿಯಲ್ಲಿ ಒಂದು ಅರ್ಥಪೂರ್ಣವಾದಂಥ ಒಂದು ಪ್ರಾಮಾಣಿಕವಾದಂಥ ಜೀವನ ಇಡೀ ಅವರ ಇಡೀ ಜೀವನ ಪ ಜೀವನದಲ್ಲಿ ಅವರು ಆ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡು ಆ ಒಂದು ಪ್ರಾಮಾಣಿಕತೆಯನ್ನು ತಮ್ಮ ಜೀವನದಲ್ಲಿ ಆ ದಾರಿಯಲ್ಲಿ ನಡೆದು ನಮ್ಮೆಲ್ಲರಿಗೂ ಕೂಡ ಒಂದು ಆದರ್ಶಪ್ರಾಯವಾದ ಜೀವನ ಅವರು ಸವಿಸಿದ್ದಾರೆ. ಅವರ ಒಂದು ಸ್ಮರಣಾರ್ಥವಾಗಿ ಅವರ ಮಗ ಎಂ ಎಸ್ ಪಾಟೀಲ್ ನರಿಬೋಳಿಯವರು ಕೂಡ ಅವರ ಪೂರ್ಣ ಪುಣ್ಯ ಸ್ಮರಣೆ ಅಂಗವಾಗಿ ಸಾಕಷ್ಟು ಅದು ನೋಡಿದ್ದೀವಿ ನಾವು. ಇವತ್ತು ಸಾಕಷ್ಟು ಜನರು ಇವತ್ತು ಈ ದೇಶಕ್ಕಾಗಿ, ನಮ್ಮ ಜಿಲ್ಲೆಗಾಗಿ, ನಮ್ಮ ಹಳ್ಳಿಗಳಿಗಾಗಿ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ. ಆದರೆ ಅದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅವರಿಗೂ ಕೂಡ ಇವತ್ತು ಅಪೇಕ್ಷೆ ಇರ್ತದೆ, ನಮ್ಗೆ ಕೂಡ ಸನ್ಮಾನ ಮಾಡಬೇಕು, ನಾವು ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ಜನರಿಗೆ ಗೊತ್ತಾಗಬೇಕಂತ ಅನ್ನೋ ಅಪೇಕ್ಷೆ ಸಹಜವಾಗಿ ಇವತ್ತು ನಮ್ಮ ರಾಜಕೀಯ ಪಕ್ಷದ ಮುಖಂಡರನ್ನು ಒಳಗೊಂಡು ಪ್ರತಿಯೊಬ್ಬರಿಗೂ ಕೂಡ ಅವ್ರು ಮಾಡಿದ ಕಾರ್ಯಕ್ರಮ ಒಂದು ಕೆಲಸದ ಬಗ್ಗೆ ಒಂದು ಕೃತಜ್ಞತೆ ಭಾವ ಇರಬೇಕಂತ ಬಯಸೋದು ಸಹಜ. ಆದರೆ ಅವಕಾಶ ಸಿಗೋದಿಲ್ಲ, ಬಹಳ ಕಮ್ಮಿ. ಇವತ್ತು ನಾವು ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತೀವಿ, ಇವತ್ತು ಹುಟ್ಟಹಬ್ಬ ಆಚರಣೆ ಮಾಡ್ತೀವಿ. ಹುಟ್ಟಹಬ್ಬ ಆಚರಣೆ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ನಮ್ಮನ್ನು ನಮ್ಮ ವೈಭವಿ ವೈಭವೀಕರಿಸುವಂಥ ಕೆಲಸ ನಾವು ಮಾಡ್ಕೋತೀವಿ. ಆದರೆ ಇವತ್ತು ನಮ್ಮ ಎಂ ಎಸ್ ಪಾಟೀಲ್ ಅವರು ಪ್ರಾಮಾಣಿಕವಾಗಿ ಆ ಶಾಂತಪ್ಪ ಪಾಟೀಲ್ ಹೆಸರಿನಲ್ಲಿ ಈ ದೇಶಕ್ಕಾಗಿ, ಈ ನಮ್ಮ ಜಿಲ್ಲೆಗಾಗಿ, ನಮ್ಮ ರಾಜ್ಯಕ್ಕಾಗಿ ದುಡಿದಂಥ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಗುರುತಿಸುವಂಥ ಕೆಲಸ ಮಾಡಿ ಇಲ್ಲಿ ಸನ್ಮಾನ ಮಾಡಿ ಅವರಿಗೆ ಒಂದು ಪ್ರಶಸ್ತಿ ನೀಡ್ತಾ ಇದ್ದರೆ ಒಂದು ತುಂಬ ಅರ್ಥಪೂರ್ಣವಂಥ ಕಾರ್ಯಕ್ರಮ ಇದು ಮುಂದುವರೆಕೊಂಡು ಹೋಗಲಿ ಅಂತನ್ನುವ ಒಂದು ಆಶಯದೊಂದಿಗೆ.
ಮಾತನಾಡಬೇಕಾದ್ರೆ ಪೂಜ್ಯರೊಬ್ಬರು ಮಾತಾಡಲಿ ಅಂತ ಹೇಳಿದ್ದೇನೆ. ಯಾಕಂದ್ರೆ ನಮ್ಮ ಎಂ ಎಸ್ ಪಾಟೀಲ್ರಿಗೆ ಮತ್ತು ಶಾಂತಪ್ಪ ಪಾಟೀಲ್ ನರಿಬೋಳಿಯವರ ಕುಟುಂಬ ಸದಸ್ಯರಲ್ಲಿ ನಾವು ಒಬ್ಬರು. ಎಂ ಎಸ್ ಪಾಟೀಲ್ರಿಗೆ ಒಬ್ರೊಬ್ರಿಗೆ ಒಂದೊಂದು ಚಟ ಇರ್ತದಲ್ಲ, ಅದ್ರಂಗೆ ಇದು ಒಂದು ಅವ್ರ ಚಟ. ವೇದಿಕೆ ಮೇಲೆ ಪ್ರಾರಂಭದಿಂದ ಇಲ್ಲಿವರೆಗೆ ಹೇಳಿದರು, ಈ ಒಂದು ಮಹಾನಗರದೊಳಗೆ ಇಷ್ಟೊಂದು ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಾಕ ಶಾಂತಪ್ಪ ಪಾಟೀಲ್ರು ಒಂದು ನೂರಾರು ಎಕರೆ ಜಮೀನೇನು ಎಂ ಎಸ್ ಪಾಟೀಲ್ರಿಗೆ ಕೊಟ್ಟಿಲ್ಲ. ಆದ್ರೆ ಒಬ್ಬರೊಬ್ಬರ ರಕ್ತದಿಂದ ಮತ್ತೊಬ್ಬರಿಗೆ ಏನಾದರೂ ಕರಗತಾಗಿರ್ತಾವ್ರ ಮುಂದಿನ ಬಳುವಳಿ. ನಮ್ಮ ಮಲ್ಲಿನಾಥ್ ಗೌಡರ ರಕ್ತದೊಳಗೆ ಏನಾದಂದ್ರೆ ಹೋರಾಟ, ನೇರ ನಿಷ್ಠುರವಾದಿ. ಈಗ ಮಾತನಾಡಿದ್ರಲ್ಲ ವೇದಿಕೆ ಮೇಲೆ ಇಡೀ ಜೇವರ್ಗಿ ತಾಲೂಕಿನ ಎಲ್ಲರಿಗೂ ಗೊತ್ತು ಮಲ್ಲಿನಾಥ್ ಗೌಡ ಎಂಥವ ಅಂತ. ಆ ಬಟ್ಟಿ, ಆ ಮಾತು, ಆ ರೀತಿಯೊಳಗೆ ಬದುಕ್ತಕ್ಕಂಥ ಅನೇಕ ಮಹನೀಯರನ್ನ ಇವತ್ತು ಈ ವೇದಿಕೆ ಮೇಲೆ ಎಂ ಎಸ್ ಪಾಟೀಲ್ ಯಾಕೆ ಸನ್ಮಾನ ಮಾಡ್ಯಾನಂದ್ರೆ ಮಲ್ಲಿನಾಥ್ ಗೌಡರ ಪ್ರತಿರೂಪನೇ ಎಂ ಎಸ್ ಪಾಟೀಲ್. ಈ ವೇದಿಕೆಯ ಮ್ಯಾಲೆ ನಾವು ಕುಂತೀವಿ, ವೇದಿಕೆ ತೆಳಗೆ ಕುಂತವ್ರು ನೀವು ಯಾರು ಸಾಮಾನ್ಯರಲ್ಲ. ಕರೆದಿರ್ತಕ್ಕಂಥದ್ದು ಎಂ ಎಸ್ ಪಾಟೀಲ್. ನಾವು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತಂದ್ರೆ ಎಲ್ಲೂ ನಮ್ಮ ಅನುಪಸ್ಥಿತಿ ಕಾಡ್ತದೆ ಅನಿಸ್ತದೆ. ಶಾಂತಪ್ಪ ಪಾಟೀಲ್ರು ತಮ್ಮ ಶಾಂತಪ್ಪ ಪಾಟೀಲ್ರು ತಮ್ಮ ಬದುಕಿನಾಗ ಏನು ಗಳಿಸಿದ್ರು ಅಂತ ಮುಖ್ಯ ಅಲ್ಲ, ಸಮಾಜಕ್ಕೆ ನನ್ನ ನಂತರ ಏನಾದರೂ ಕೊಡ್ತಕ್ಕಂಥ ಒಬ್ಬ ಉತ್ತಮ ಮಗನ ಕೊಡಬೇಕಂತ ಎಂ ಎಸ್ ಪಾಟೀಲ್ರಿಗೆ ಕೊಟ್ಟಿದ್ದಾನೆ. ಅವರ ರಕ್ತದೊಳಗೆ ಏನಿತ್ತು ಅಂತಂದ್ರೆ ಎಂ ಎಸ್ ಪಾಟೀಲ್ರು ಇವತ್ತಿನ ದಿವಸ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಶಾಂತಪ್ಪ ಪಾಟೀಲ್ರನ್ನ ಅತಿ ಹತ್ತಿರದಾಗ ನೀವು ನಾವುಗಳೆಲ್ಲ ನೋಡೀವಿ. ಅವರ ಇಡೀ ಬದುಕು ಕನ್ನಡ ಸಾಹಿತ್ಯ ಹೋರಾಟ ಇದರ ಮೂಲಕ ಇತ್ತು. ಈ ಸಾಹಿತ್ಯದ ಕೆಲಸ ಮಾಡೋರು ಭಾಳ ಮಂದಿ ಬರೀ ಬರೀತಾರಂತ ಅನ್ಕೊಂತೀವಿ ನಾವು. ಭಾಳಷ್ಟು ಸಾಹಿತಿಗಳ ಬದುಕು ಬರಹವಾಗಿರ್ತದೆ, ಆದರೆ ಶಾಂತಪ್ಪ ಪಾಟೀಲ್ರ ಬದುಕೇ ಬರಹ ಆಗಿತ್ತು. ಇವತ್ತು ಈ ವೇದಿಕೆ ಮೇಲೆ ಅವರು ಸ್ಮರಣೆ ಯಾಕೆ ಮಾಡ್ತೀವಂದರೆ, ಅವರ ಬದುಕಿನಾಗ ಏನನ್ನೂ ಗಳಿಸದೇ ಇದ್ರೂ ಪರವಿಲ್ಲ, ಇಡೀ ಜೇವರ್ಗಿ ತಾಲೂಕಿನ ಎಲ್ಲ ಜನಗಳಿಗೆ ಪ್ರೀತಿ ವಿಶ್ವಾಸದಿಂದ ಕನ್ನಡದ ಹೋರಾಟದಲ್ಲಿ ಸಾಹಿತ್ಯದ ಕೆಲಸದಲ್ಲಿದ್ದರು. ಅವರು ಹನ್ನೊಂದನೇ ವರ್ಷದ ಸ್ಮರಣೆಯಲ್ಲಿ ನಾವುಗಳೆಲ್ಲ ಸಹಿತ ಈ ವೇದಿಕೆ ಮೇಲೆ ಆ ಶಾಂತಪ್ಪ ಪಾಟೀಲ್ರನ್ನ ಸ್ಮರಿಸ್ಬೇಕಾಗ್ತದೆ. ಯಾಕೆ ಸ್ಮರಿಸ್ಬೇಕಂತಂದರೆ ಎಂ ಎಸ್ ಪಾಟೀಲರು ತಮ್ಮ ತಂದೆಯ ಒಂದು ಪುಣ್ಯ ಸ್ಮರಣೆಯನ್ನು ಜನಮುಖಿಯಾಗಿ ಸಮಾಜಮುಖವಾಗಿ ಕೆಲಸ ಮಾಡ್ತಕ್ಕಂಥ ಅತ್ಯಂತ ಇವತ್ತಿನ ದಿವಸ ಪ್ರಶಸ್ತಿಗೆ ಇರುವರು ಅರ್ಹರು ಅಂತ ಹೇಳ್ತೀವಿ ನಾವು. ಒಬ್ಬರು ಇಡೀ ಸಮಾಜಕ್ಕೆ ಐವತ್ತು ವರ್ಷಗಳ ಕಾಲ ತಮ್ಮನ್ನು ತಾವು ದುಡ್ದು, ಯಾಕಂತಂದ್ರೆ ಮಲ್ಲಿನಾಥ್ ಗೌಡರಿಗೆ ಒಬ್ಬ ರಾಜಕಾರಣಿಯಾಗಿ ಈ ವೇದಿಕೆ ಮೇಲೆ ಸನ್ಮಾನ ಮಾಡಿಲ್ಲ. ಯಾಕಂದ್ರೆ ಅವ್ರು ರಾಜಕೀಯದಲ್ಲಿ ಏನನ್ನೂ ಅನುಭವಿಸಿಲ್ಲ, ರಾಜಕಾರಣದಲ್ಲಿ ಅವ್ರು ಯಾವುದೇ ಪದವಿಗಳಿಗೆ ಅಪೇಕ್ಷೆ ಪಟ್ಟವರಲ್ಲ. ಒಬ್ಬ ಸಮಾಜದ ಎತ್ತರದ ವ್ಯಕ್ತಿಗೆ ಒಂದು ಕಡೆಗೆ ಸನ್ಮಾನ, ಮತ್ತೊಬ್ಬರು ಈ ಸಮಾಜದಲ್ಲಿ ಎತ್ತರವಾಗಿ ಬೆಳಿಬೇಕಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸನ್ಮಾನ. ಒಂದು ಚಿಗುರು ಮತ್ತೊಂದು ಮರ ಅಂತ ಇರೋ ವ್ಯಕ್ತಿಗಳಿಗೆ ಶಾಂತಪ್ಪ ಪಾಟೀಲರ ಪ್ರಶಸ್ತಿ ಕೊಟ್ಟದ್ದು ಇವತ್ತು ನಿಜಕ್ಕೂ ಶಾಂತಪ್ಪ ಪಾಟೀಲರ ಆತ್ಮಕ್ಕೆ ನಿಜವಾದಂಥ ತೃಪ್ತಿ ಸಿಕ್ಕದಂತ ನಮಗನ್ನಿಸ್ತದೆ.
ಅವರ ತಂದೆಯವರು ಕನ್ನಡದ ಅಭಿಮಾನಿಗಳು, ಬಸವ ಪ್ರಿಯರು, ದಾಸೋಹ ಮೂರ್ತಿಗಳು, ಜಂಗಮ ಪ್ರಿಯರು, ಗುರುಪ್ರಿಯರು. ಅವರನ್ನು ನಾವು ನೋಡಿದ್ದೇವೆ. ಅವರ ಹಾದಿಯಲ್ಲಿಯೇ ಅವರ ಮಗ ಎಂ ಎಸ್ ಪಾಟೀಲ್ ಅವರು ಕಲ್ಯಾಣದ ಕರ್ನಾಟಕದಲ್ಲಿ ಏನಾದರೂ ಮೊದಲನೇ ಹೋರಾಟದ ಧ್ವನಿ ಬಂದಿದೆ ಅಂತಂದ್ರೆ ಅಲ್ಲಿ ನಮ್ಮ ಎಂ ಎಸ್ ಪಾಟೀಲ್ ಅವರು ಕಾಣ್ತಾರೆ. ಅದನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ದೇವೆ ಸಾಕಷ್ಟು ಸಲ. ಅವ್ರದ್ದು ನಮ್ಮದು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸ್ನೇಹ, ಅಲ್ಲಿಂದ ಸ್ನೇಹ ಇತ್ತು. ಬರೀ ನಾವು ಫೋನಲ್ಲಿ ಮಾತನಾಡ್ತಿದ್ವಿ. ಇವತ್ತು ಇತ್ತೀಚೆಗೆ ನಾವು ಕೂಡ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಮಠಕ್ಕೆ ಬಂದ ಮೇಲೆ ಇದು ಮೊದಲನೇ ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು ಅನ್ನುವಂಥ ಅಪೇಕ್ಷೆ ಪಟ್ಟರು. ನಾನು ಕೂಡ ಭಾಳ ಖುಷಿಯಿಂದ ಅವರ ಈ ಸಮಾರಂಭಕ್ಕೆ ಬಂದೆ. ನೋಡಿ, ನಮಗೆ ಜನ್ಮ ಕೊಟ್ಟಿರುವಂಥ ತಂದೆ ತಾಯಿಗಳಿಗೆ ನಾವು ಈ ರೀತಿಯಾಗಿರುವಂಥ ಗೌರವ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ಬೋದು ಅನ್ನುವಂಥದ್ದನ್ನು ಇವತ್ತು ತೋರಿಸಿಕೊಟ್ಟವರು ನಮ್ಮ ಎಂ ಎಸ್ ಪಾಟೀಲ್ ಅವರು ಅನ್ನುವಂಥದ್ದನ್ನು ನಿಮ್ಮೆಲ್ಲರ ಮುಂದೆ ನಾ ಹೇಳಲಿಕ್ಕೆ ಬಯಸ್ತೀನಿ.
ಯಾವಾಗ ನಾವು ಧಾರ್ಮಿಕವಾಗಿ ಸಾಮಾಜಿಕವಾಗಿ ಕಾರ್ಯಗಳನ್ನು ಮಾಡ್ತಾ ಹೋಗ್ತೀವೋ ಅಂಥವ್ರಿಗೆ ಈ ರೀತಿಯಾಗಿರುವಂಥ ಸಮಾಜದಲ್ಲಿ ಗೌರವ ಸಿಗಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇದು ಅನೇಕ ಯುವಕರಿಗೂ ಮತ್ತು ಯಾರು ತಂದೆ ತಾಯಿಗಳಿಗೆ ಅಗೌರವವನ್ನು ಕೊ ತೋರಿಸ್ತಿರ್ತಾರೋ ಅಂಥವ್ರಿಗೆ ಇದು ಆದರ್ಶವಾಗಿರುವಂಥ ಒಂದು ಸಮಾರಂಭ ಮತ್ತು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ ಇದಾಗಿದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ.
ಏನು ನಮ್ಮ ತಂದೆಯರಾಗಿರ್ತಕ್ಕಂಥ ದಿವಂಗತ ಶಾಂತಪ್ಪ ಪಾಟೀಲ್ ನರಿಬೋಳಿಯವರು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಜೇವರ್ಗಿ ತಾಲೂಕು ಅಧ್ಯಕ್ಷರಾಗಿ ಕನ್ನಡದ ಬಗ್ಗೆ ಸೇವೆಯನ್ನು ಮಾಡಿರ್ತಕ್ಕಂಥ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕನ್ನಡದ ಬಗ್ಗೆ ಕಾಳಜಿಯನ್ನು ವಹಿಸಿದ್ರು. ದುಶ್ಚಟಗಳನ್ನು ಅವರು ಯಾವಾಗಲೂ ವಿರೋಧಿಸ್ತಾ ಇದ್ದರು. ಆ ಒಂದು ಸಂದರ್ಭದಲ್ಲಿ ಆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಯಶಸ್ವಿ ಸಮ್ಮೇಳನವನ್ನು ಕೂಡ ಮಾಡಿದರು. ಹೀಗಾಗಿ ಅವರ ಒಂದು ಈ ಒಂದು ಹನ್ನೊಂದನೇ ಪುಣ್ಯಸ್ಮರಣೆಯನ್ನು ಅವರ ಹೆಸರಿನ ಮೇಲೆ ಪ್ರತಿ ವರ್ಷ ಏನು ಪ್ರ ಶಾಂತಶ್ರೀ ಪ್ರಶಸ್ತಿ ಅಂತ ನಮ್ಮ ತಂದೆಯವರ ಹೆಸರ ಮೇಲೆ ನೀಡ್ತಾ ಇದ್ದೀವಿ. ಆ ಪ್ರಶಸ್ತಿಯನ್ನು ಈ ಬಾರಿ ಶಾಂತ ಶಾಂತಶ್ರೀ ಪ್ರಶಸ್ತಿಯನ್ನು ನಮ್ಮ ತಂದೆಯವರು ಯಾವಾಗಲೂ ಅವರು ಶಾಂತಪ್ರಿಯರಾಗಿದ್ದರು ಮತ್ತು ಸಮಾಜದ ಬಗ್ಗೆ ಒಳ್ಳೆಯ ಯೋಚನೆಗಳನ್ನು ವ್ಯಕ್ತಪಡಿಸೋರಾಗಿದ್ದರು, ಕನ್ನಡದ ಬಗ್ಗೆ ಕಾಳಜಿಯುಳ್ಳವರಾಗಿದ್ದರು. ಅವರು ನಮಗೆ ಯಾವಾಗಲೂ ಕೂಡ ಒಳ್ಳೆಯ ವಿಚಾರಗಳನ್ನೇ ತಿಳಿಸಿ ಹೇಳ್ತಿದ್ರು. ಹಾಗಾಗಿ ಅವರ ವಿಚಾರಗಳನ್ನು ಮತ್ತೊಬ್ಬರಿಗೆ ಗೊತ್ತು ಮಾಡಬೇಕು, ಅವರ ಪುಣ್ಯಸ್ಮರಣೆಯೆಂದು ಅವರನ್ನು ನೆನಪಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಬಾರಿ ಒಂದು ಅವರ ನಮ್ಮ ತಂದೆಯವರ ಪುಣ್ಯಸ್ಮರಣೆಯ ದಿವಸ ಇಬ್ಬರಿಗೆ ಶಾಂತಶ್ರೀ ಪ್ರಶಸ್ತಿ ಜೊತೆಗೆ ವಿವಿಧ ಸಾಧಕರನ್ನು ಸನ್ಮಾನ ಮಾಡುವ ಕ ಕೆಲಸವನ್ನು ಮಾಡ್ಕೊತಾ ಬರ್ತಾಯಿದ್ದೀವಿ. ಈ ಬಾರಿ ಹನ್ನೊಂದನೇ ಒಂದು ಪುಣ್ಯಸ್ಮರಣೆಯ ಜೊತೆಗೆ ಶಾಂತಶ್ರೀ ಪ್ರಶಸ್ತಿ ಪ್ರದಾನ ಮಾಡಿದ್ದೀವಿ. ಮುಂದಿನ ದಿನಗಳೂ ಕೂಡ ಅವರ ಆಶೀರ್ವಾದ ನಮ್ಮ ಮೇಲಿರಲಿ, ನಾವು ಇದೇ ರೀತಿ ಕೆಲಸ ಮಾಡುವಂಥ ಶಕ್ತಿ ಸ್ಫೂರ್ತಿಯನ್ನು ನಮ್ಮ ತಂದೆಯವರು ನಮಗೆ ನೀಡಲಿ ಅಂತೇಳಿ ಅವರಲ್ಲಿ ಈ ಒಂದು ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಮತ್ತೊಮ್ಮೆ ತಮ್ಮ ಮತ್ತೊಮ್ಮೆ ನಾವು ಕೂಡ ನಾನು ಆ ಶರಣಬಸವೇಶ್ವರಲ್ಲಿ ಆ ಪರಮಾತ್ಮನಲ್ಲಿ ನಮ್ಮ ತಂದೆಯವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತೇಳಿ ನಾನು ಪ ಪ್ರಾರ್ಥನೆ ಮಾಡ್ಕೊತೇನೆ. ಒಂದು ಸಮಾರಂಭಕ್ಕೆ ತಮ್ಮೆಲ್ಲ ಒಂದು ಸಮಯವನ್ನು ಮೀಸಲಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪ್ರತಿ ವರ್ಷವೂ ಬರ್ತಾರೆ. ಈ ವರ್ಷವೂ ಕೂಡ ಬಂದಿರತಕ್ಕಂಥ ನಮ್ಮ ಪರಮ ಸ್ಟೇಷನ್ ಬಬ್ಲಾದನ ಪರಮ ಪೂಜ್ಯರಿಗೂ ಮತ್ತು ರುದನೂರಿನ ಪರಮ ಪೂಜ್ಯರಿಗೂ ಮತ್ತು ಪ್ರಶಸ್ತಿ ಸ್ವೀಕರಿಸಿದ ಮಿಲ್ಲತ್ಗೌಡ ಯಲಗೌಡವರಿಗೂ, ವೈದ್ಯರಾಗಿರ್ತಕ್ಕಂಥ ದಯಾನಂದ ರೆಡ್ಡಿ ಅವರಿಗೂ ಮತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ತಂದೆಯವರ ಒಂದು ಅಭಿಮಾನಿ ಬಳಗ, ನಮ್ಮ ತಂದೆಯವರ ಗೆಳೆಯರ ಬಳಗ ಮತ್ತು ನನ್ನ ಗೆಳೆಯರ ಬಳಗ ಎಲ್ಲರಿಗೂ ಮತ್ತು ನನಗೆ ಈ ಕೆಲಸದಲ್ಲಿ ಸಂಪೂರ್ಣ ಸಹಕಾರ ನೀಡತಕ್ಕಂಥ ನಮ್ಮ ತಾಯಿ ತಮ್ಮ ಎಲ್ಲರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಋಣಿಯಾಗಿದ್ದೀನಿ ಅಂತ ಮಾತಾಡ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಮತ್ತು ನಮ್ಮ ತಂದೆಯವರ ಗೆಳೆಯರ ಬಳಗಕ್ಕೂ ಮತ್ತು ಸಮಸ್ತ ಜೇವರ್ಗಿ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.